ನಮಸ್ಕಾರ ವೀಕ್ಷಕರೇ, MACHIMALE YouTube ಚಾನಲ್ಗೆ ಸ್ವಾಗತ. ನಾನು ಸಹನಾ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಮಹಾಲಯದ ವ್ಲಾಗನ್ನು ಎಲ್ಲರೂ ನೋಡಿರ್ತೀರಾ ಅಂತ ಅಂದ್ಕೊಳ್ತೇನೆ ಕೂಡ. ಮಗ ಇವತ್ತು ಶಾಲೆಗೆ ಮಕ್ಕಳಿಗೆಲ್ಲ ಅಂತ ಹೇಳಿ ರವೆ ಲಾಡು ಕೂಡ ಹಿಡ್ಕೊಂಡು ಹೋಗಿದ್ದಾನೆ. ಭಾರಿ ಖುಷಿಯಲ್ಲಿದ್ದ. ಯಾವತ್ತೂ ಒಂದು ಸಂತೋಷದಲ್ಲೇ ಹೋಗ್ತಾನೆ, ಏನು ಕಿರಿಕಿರಿ ಎಲ್ಲ ಮಾಡೋದಿಲ್ಲ, ಶಾಲೆಗೆ ಹೋಗೋದಿಲ್ಲ ಅಂತ ಹೇಳಿ. ಬಟ್ ಇವತ್ತು ರವೆ ಲಾಡು ಹಿಡ್ಕೊಂಡು ಹೋಗುವ ಕಾರಣ ಮತ್ತೂ ಸಂಭ್ರಮದಲ್ಲಿದ್ದ. ಇವತ್ತಿನ ವ್ಲಾಗ್ ಏನಪ್ಪ ಅಂತ ಹೇಳಿದರೆ, ಇವತ್ತಿನ ವ್ಲಾಗ್ ಫುಲ್ ನಾನೇನು ಕೆಲಸ ಮಾಡ್ತೇನೆ ಅಂತ ತೋರಿಸುವ ಅಂತ ಹೊರಟಿದ್ದೇನೆ. ನನಗೆ ಎಷ್ಟು ಸಾಧ್ಯ ಆಗ್ತದೆ ಮೊಬೈಲ್ ಹಿಡ್ಕೊಂಡು ವೀಡಿಯೋ ಮಾಡಲಿಕ್ಕೆ ಅಷ್ಟು ಕೆಲಸಗಳನ್ನು ತೋರಿಸುವ ಅಂತ ಅಂದ್ಕೊಂಡಿದ್ದೇನೆ. ಬನ್ನಿ ನೋಡ್ತಾ ಹೋಗುವ.
ನಾನು ಎಂತ ಹೇಳುದು ಅಂತ ಹೇಳಿದರೆ, ಈಗ ತಿಂಡಿ ಎಲ್ಲ ತಿಂದಾಯಿತು. ಎಂತ ಅಂತ ಹೇಳಿದರೆ, ನಾವು ಯಾರನ್ನೇ ಆಗಲಿ ಆಯಿತಾ, ಒಂದು ಎರಡು ನಿಮಿಷಕ್ಕೆ ಅವರನ್ನು ನೋಡಿ ಅಥವಾ ಒಂದು ಒಂದು ಹತ್ತು ಹದಿನೈದು ನಿಮಿಷದ ಅವರ ಡೈಲಿ ವ್ಲಾಗನ್ನು ನೋಡಿ ಅವರು ಈ ಥರವೇ ಇರ್ತಾರೆ ಅಂತ ಜಡ್ಜ್ ಮಾಡೋದು ತಪ್ಪಾಯ್ತಾ? ಈಗ ನಾನು ಕೇಳೋದು, ಫಾರ್ ಸೇಕ್ ವಿಡಿಯೋ ಸೇಕ್ ಅವರು ಚಂದ ಕೆಲಸ ಮಾಡಿ ವಿಡಿಯೋ ಆದ ತಕ್ಷಣ ಕೆಲಸ ನಿಲ್ಲಿಸಿದರೆ, ಓ ಹಾಗಾದರೆ ಅವ್ರು ಭಾರಿ ಚಂದ ಕೆಲಸ ಮಾಡ್ತಾರೆ ಅಂತ ನಾವು ಹೇಳೋದು. ಆ ಆ ಅವರು ವಿಡಿಯೋಕ್ಕೆ ಮಾತ್ರ ಕೆಲಸ ಮಾಡಿದ್ದ, ನಿಜವಾಗ್ಲೂ ಮನೇಲಿ ಕೆಲಸ ಮಾಡ್ತಾರ ಅಂತ ಹೇಳುವ ಸತ್ಯ ಆ ಮನೆಯವರಿಗೆ ಮಾತ್ರ ಗೊತ್ತಿರ್ತದೆ. ಈಗ ನಾನು ಏನೋ ಒಂದಷ್ಟು ವಿಡಿಯೋಗಳನ್ನು ತೋರಿಸಿರ್ತೇನೆ, ಏನೋ ಮಾಡಿರ್ತೇನೆ, ಆ ಕ್ಷಣಕ್ಕಾಗುವಾಗ ನಾನಲ್ಲಿ ಕೆಲಸ ಮಾಡಿರೋದಿಲ್ಲ. ಯಾಕಂತ ಹೇಳಿದ್ರೆ ನಾನು ವೀಡಿಯೋ ಕ್ಯಾಪ್ಚರ್ ಮಾಡ್ತಾ ಇರ್ತೇನೆ. ಎಷ್ಟೋ ಸಲ ನಾನು ಕೆಲಸ ಮಾಡಿಕೊಂಡೇ ವಿಡಿಯೋ ಮಾಡಿದ್ದು ಉಂಟು, ಆಗ ಅದನ್ನು ಯಾರು ರೆಕಗ್ನೈಸ್ ಮಾಡೋದಿಲ್ಲ. ಒಂದು ಹೆಣ್ಣನ್ನು ನಾವು ಸುಲಭವಾಗಿ ಜಡ್ಜ್ ಮಾಡಿ ಬಿಡ್ತೇವೆ, ಅವಳು ಹೀಗೆ ಅಂತ. ಬಟ್ ಅವಳೊಳಗೆ ಏನಿದೆ ಅಂತ ಹೇಳಿದ್ರೆ ನಾವು ಯಾರೂ ಅರ್ಥ ಮಾಡ್ಕೊಳ್ಳಿಕ್ಕೆ ಹೋಗುದಿಲ್ಲ. ಇವತ್ತು ಹಠಕ್ಕೋಸ್ಕರ ನಾನು ಕೆಲಸ ಮಾಡಿಕೊಂಡೇ ಮಾತಾಡೋದು ಅಂತ ಅಂದ್ಕೊಂಡಿದ್ದೇನೆ. ಮತ್ತು ಸಣ್ಣ ಪುಟ್ಟದೆಲ್ಲ ಹೇಳಿಕ್ಕಾಗ್ತದೆ. ಈಗ ಅವಳು ಸಣ್ಣವಳು, ಸುಸು ಮಾಡ್ತಾಳೆ, ಏನೋ ಒಂದು ಕೆಲಸ ಮಾಡ್ತಾ ಇದ್ದಾನೆ, ಇಮಿಡಿಯೇಟ್ ಹೋಗಿ ಹೋಗಿ ಆ ಸುಸನ್ನು ತೆಗಿಬೇಕು, ಒರೆಸ್ಬೇಕು, ಆಮೇಲೆ ಪುನಃ ನಾನು ನನ್ನ ಕೆಲಸಕ್ಕೆ ಬರಬೇಕು. ಈ ಥರದ್ದನ್ನೆಲ್ಲ ತೋರಿಸ್ತಾ ಕೂತ್ಕೊಳ್ಳಿಕ್ಕೆ ಆಗ್ತದಾ? ಇಲ್ಲ. ಅಂಥದ್ದು ಏನೋ ಸಿಲ್ಲಿ ಸಿಲ್ಲಿಗಳು ಬೇಕಾದಷ್ಟು ಇರ್ತದೆ. ಹಾಗಾದ್ರೆ ಅದೆಲ್ಲ ಕೆಲಸಗಳೇ ಅಲ್ವಾ? ಅದೊಂದು ವಿಷಯ. ಈಗ ನೋಡಿ, ನಾನು ಬೆಳಗ್ಗೆದ್ದು ಎಷ್ಟು ಕೆಲಸ ಆಯಿತು ಅಂತ ಹೇಳಿದ್ರೆ, ನಿನ್ನೆ ಉಳಿದದ್ದನ್ನೆಲ್ಲ ಬಿಸಿ ಮಾಡೋದು ಆಯಿತು, ದೇವರೊಳಗೆ ಗುಡಿಸಿದ್ದಾಯ್ತು, ಮಗನನ್ನು ಎಬ್ಬಿಸಿ ಪರೀಕ್ಷೆಗೆ ರಿವಿಷನ್ ಮಾಡಿಸಿ ಅವನನ್ನು ಈ ಮಕ್ಕಳನ್ನು ತಿನ್ನಿಸಿ ಶಾಲೆಗೆ ಹೊರಡಿಸುವ ಕಷ್ಟ ಆ ತಾಯಂದ್ರಿಗೆ ಮಾತ್ರ ಗೊತ್ತು. ಅದೆಲ್ಲವೂ ಆಯಿತು, ತಿಂಡಿ ತಿಂದಾಯ್ತು. ಈಗ ಮಗಳು ತಿಂಡಿ ತಿಂತಿರ್ಬೇಕಿದ್ರೆ ಅವಳದ್ದೇನೋ ಆಯ್ತಲ್ಲಿ, ಅದಕ್ಕೆ ಒಂದಷ್ಟು ಪರಿಹಾರ ಹುಡುಕಿ ಆಯಿತು, ಆಯಿತಾ. ಈಗ ಮತ್ತೆ ವಾಪಸ್ ಅವಳ ಡೈಪರನ್ನೆಲ್ಲ ಡಿಸ್ಪೋಸ್ ಮಾಡಿ ಪಾತ್ರೆ ತೊಳಿಲಿಕ್ಕೆ ಬಂದಿದ್ದೇನೆ, ಆಯಿತಾ. ಪಾತ್ರೆ ತೊಳಿತಾ ಇದ್ದೇನೆ ಅಂತ ಹೇಳಿಕೊಂಡು ಈಗ ಪಾತ್ರೆ ತೊಳಿಲಿಕ್ಕೆ ಒಂದು ಐದು ನಿಮಿಷ ಬೇಕು, ಅದನ್ನೇ ತೋರಿಸ್ಕೊಂಡು ಕೂತ್ಕೊಳ್ಳಿಕ್ಕೆ ಆಗ್ತದಾ? ಪಾತ್ರೆ ತೊಳಿತಾ ಇದ್ದೇನೆ ನೋಡಿ ಅಂತ ನಿಮಿಗೂ ಬೋರು, ನನಗೂ ಬೋರು. ಈಗ ಪಾತ್ರೆ ತೊಳೆದಾದ ನಂತರ ಆ ಪಾತ್ರೆ ಎಲ್ಲ ತೊಳ್ದಾಯ್ತು, ಈಗ ಇಂಥ ಕೆಲಸಕ್ಕೆ ಬಂದಿದ್ದೇನೆ ಅಂತ ಹೇಳುವಾಗ ತೊಳೆದಿದ್ದೇನೆ ಇಲ್ವಾ ಅಂತ ನಿಮಗೆ ಸಹ ಗೊತ್ತಿರುವುದಿಲ್ಲ, ಬಟ್ ನಾನು ತೊಳ್ದಾಗಿರ್ತದೆ, ಅದನ್ನು ಹೇಳಿದ್ರೆ ಸಾಕಾಗ್ತದೆ, ಅಥವಾ ಅದು ಹೇಳುವ ವಿಷಯವೂ ಅಲ್ಲ ಆಯ್ತಾ. ಜಡ್ಜ್ ಮಾಡುದು ಈಸಿ, ಅದೇ ಅವರೊಳಗೆ ಇಳಿದು ಅವರು ಇಂಥವರೇ ಅಂತ ಹೇಳಿ ನಾವು ಯಾವತ್ತೂ ಸರ್ಟಿಫಿಕೇಟ್ ಯಾರಿಗೂ ಕೊಡ್ಲಿಕ್ಕಾಗುದಿಲ್ಲ ಆಯ್ತಾ. ಹೇಳುದು ನಾನು ಸುಮ್ಮನೆ ಒಂದು ಸಿಲ್ಲಿ ರಪ್ಪ comment ಹಾಕಿ ಬಿಡುದು ಈಸಿ, ಅದನ್ನು ಫಾಲೋ ಅಪ್ ಮಾಡುದು ಭಾರಿ ಕಷ್ಟ ಅಂತ. ನೋಡಿ ಪಾತ್ರೆ ತೊಳಿತಾ ಇದ್ದೇನೆ ಈಗ. ಹಾಗಾಗಿ ಇವತ್ತು ಹಠಕ್ಕೆ ಬಿದ್ದಿದ್ದೇನೆ, ಎಲ್ಲ ಕೆಲಸಗಳನ್ನು ಯಾವ ಥರ ಮಾಡ್ತೇನೆ ಏನು ಅಂತ ನಾನು ಮಾಡುವ ಕೆಲಸಗಳು, ವಿಡಿಯೋಕ್ಕೋಸ್ಕರ ಎಕ್ಸ್ಟ್ರಾ ಕೆಲಸ ಅಂತೂ ಖಂಡಿತ ಮಾಡೋದಿಲ್ಲ, ನಾನು ಮಾಡುವ ಕೆಲಸಗಳನ್ನು ಇವತ್ತು ತೋರಿಸುವ ಅಂತ ಅಂದ್ಕೊಂಡಿದ್ದೇನೆ. ಆಮೇಲೆ ನಿನ್ನೆಷ್ಟೇ ಮಹಾಲಯ ಆದದ್ದು, ಸ್ವಲ್ಪ ಅಡಿಗೆ ಮಾಡ್ಲಿಕ್ಕೆ ಕಡಿಮೆ ಇವತ್ತು. ನೋಡಿ ಅಷ್ಟಾಗುವಾಗ ಒಂದು ಲೂಟಿ ಮಾಡಿದ್ಲ. ಈ ಉಜ್ಜಾಲಲ್ಲಿ ಯಾವತ್ತು ಮೇಲೆ ಇಡುದು, ನಿನ್ನೆಯಿಂದ ಕಾರ್ಯಕ್ರಮ ಅಂತ ಕೆಳಗೆ ಇಟ್ಟಿದ್ದೆವು, ಅದಿವತ್ತು ಅವಳಿಗೆ ಸಿಕ್ಕಿತ್ತು. ಅದನ್ನು ಹಿಡ್ಕೊಂಡು ಬಂದು ಎಂತ ಮಾಡಿದಾಳೆ ನೋಡಿ, ತೋರಿಸ್ತೇನೆ ನೋಡಿ. ಇಲ್ಲಿ ಚೆಲ್ಲಿಟ್ಟಿದ್ದಾಳೆ. ಎಂತ ಮಾಡಿದ್ದು? ಏ ಎಂತ ಮಾಡಿದ್ದು? ಸಣ್ಣ ಲೂಟಿ ಮಾಡಿದ್ಯಾ? ಏ ಸಣ್ಣ ಲೂಟಿ ಮಾಡಿದ್ಯಾ? ಆ ಬಿದ್ದು, ಅದು ಬಿದ್ದದ್ದು ಅವಳು ಹಾಕಿದ್ದಲ್ಲ ಆಯ್ತಾ. ನೋಡಿ ಈ ತರದ್ದೆಲ್ಲ ಇನ್ ಬಿಟ್ವೀನ್ ಆಗ್ತಾ ಇರ್ತದೆ. ಆಗ್ಲೇ ಹೇಳಿದೆ ಏನೋ ಒಂದು ಮಾಡ್ತಿದ್ದೆ, ಅವಳು ಸುಸು ಮಾಡಿದ್ಲು ಅಂತ ಹೇಳಿ. ಈಗ ಕಣ್ಣಾರೆ ಕಂಡ್ರಲ್ಲ, ಪಾತ್ರೆ ತೊಳಿತಾ ಇದ್ದೆ, ಉಜ್ಜಾಲ ತಂದು ಒಲೆ ಚೆಲ್ಲಿದ್ದದ ಚೂರು. ನಿನ್ನೆ ನಾವು ಕೆಳಮನೆಗಿತ್ತಲ್ಲ, ಅದು ಹೊಸತ್ತು ಎನ್ನ ಪ್ರಕಾರ. ಒಳ್ಳೆ ತಚ್ಚಿ ಕೂಗುತ್ತವದ, ಪಾಪ ಮಾಡು ಹೋಗು, ಇನ್ನು ಚೆಲ್ಲುತ್ತಿಲ್ಲ ಹೇಳು.
ಲೂಟಿ ಮಾಡಿದೆಯಾ?
ಆಯ್ತು.
ಮಾರು ಲೂಟಿ ಮಾಡಿದ್ದಲ್ಲಿ ಆರು ಚೆಲ್ಲಿದ್ದು? ಏ
ಪುಟ್ಟಕ್ಕ ಪುಟ್ಟಕ್ಕನೇ ಚೆಲ್ಲಿದ್ದು.
ಪುಟ್ಟಕ್ಕ ಲೂಟಿ ಮಾಡೋದಲ್ಲ.
ಹ್ಮ್ ಚೂ. ಈಗ ನೋಡಿ ಆಯ್ತಾ, ಇಷ್ಟು ಪಾತ್ರ ತೊಳೆದಾಯ್ತು. ಅಲ್ಲಿ ಉಜಾಲ ಚೆಲ್ಲಿದ್ಲಲ್ಲ, ಅದನ್ನ ಎಂತ ಮಾಡಿದ್ರೆ ಅಂತ ಒಂದು ಪ್ರಶ್ನೆ ಬರಬಾರ್ದಲ್ಲ. ನೋಡಿ ಇಲ್ಲಿಗ ಅದನ್ನು ಕ್ಲೀನ್ ಮಾಡ್ತಾ ಇದ್ದೇನೆ ಆಯ್ತಾ, ನೀರು ಬಿಟ್ಟುಕೊಂಡಿದ್ದೆ. ಹಾಂ, ಅಕ್ಕಚ್ ಬಾಲ್ದಿಯನ್ನ ಆ ಕಡೆ ಇಟ್ಟೆ, ಇನ್ನು ಅದಕ್ಕೆ ಬೀಳಬಾರ್ದಲ್ಲ ಆಯ್ತಾ. ನೋಡಿ, so I am cleaning it here. ಇಟ್ಟು ಉಜಾಲವೇ ಇತ್ತು ಮಗಳೇ. ಅವಳಿಗೆ ಅದು ಬಣ್ಣ ಬಣ್ಣ ಖಂಡಿತ ಇಲ್ವಾ ಅಲ್ಲಿ? ಎಲ್ಲಿ ಹಾಕುವಾಗ ಚಂದ ಆಯ್ತು ಸುಬ್ಬಮ್ಮನಿಗೆ.
ಆಯಿತಾ, ನೀರು ಹಾಕಿಬಿಟ್ಟೆ. ಇನ್ನು ಒಣಗಿದ ಬಟ್ಟೆಯಲ್ಲಿ ಉಜ್ತಾ ಇದ್ದೇನೆ, ಯಾಕಂತ ಹೇಳಿದರೆ ಇನ್ನು ನಡ್ಕೊಂಡು ಹೋಗುವಾಗ ಮತ್ತೆ ಬೀಳ್ಬಾರ್ದಲ್ಲ, ಅದೊಂದು ಪಜೀತಿ ಮತ್ತೆ ಬಿದ್ದು ಬಿಟ್ಟರೆ. ನಾನಲ್ಲಿ ಉಜ್ಜಿ ಆಗುವಾಗ ಇಲ್ಲಿ ವಾಷಿಂಗ್ ಮಿಷನಲ್ಲಿ ರನ್ ಮಾಡಿದಂತಹ ಬಟ್ಟೆ ಅದಾಯಿತು ಎರಡನೇ ಸಲ. ಅದನ್ನು ನೀರನ್ನು ಹೊರಗೆ ಬಿಡ್ತಾ ಇದ್ದೇನೆ. ಡೆಫಿನೆಟ್ಲಿ ನನಗೆ ಒಂಥರ ಈ ಚಾಲೆಂಜ್ ಕಿರಿಕಿರಿ ಅಂತ ಫೀಲ್ ಆಗ್ತಾ ಉಂಟು. ಇದನ್ನೆಲ್ಲ ಹೇಳುವಂಥದ್ದು, ತೋರಿಸುವಂಥದ್ದು, ಈ ಕೆಲಸಗಳನ್ನೆಲ್ಲ. ಆದರೂ ಅದು ಯಾರೋ ಹೇಳಿದ್ರಲ್ಲ, ಪ್ರತಿಮಾ ಕೆ ವಿ ಅವರು, ಅವ್ರದ್ದು ನಾನು ಫಾಲೋ ಮಾಡ್ತಾ ಇದ್ದೇನೆ. ಈ ಥರ ಅವ್ರು comment ಮಾಡೋದು ಇದೇ ವೀಡಿಯೋಕ್ಕೆಲ್ಲ, ಸುಮಾರು ಒಂದು ಎರಡು ಮೂರು ವೀಡಿಯೋಕ್ಕೂ ಅವ್ರು ಇದೇ ಥರ comment ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ಚಾಲೆಂಜ್ ಆಗಿ ತಗೊಂಡಿದ್ದೇನೆ ಈ ವ್ಲಾಗನ್ನು. ಕೆಲಸ ಮಾಡ್ತಾ ಇದ್ದೇನೆ ನೋಡಿ. ಹೆಚ್ಚಿನ ಪಾಲು ನನ್ನ ಹಾಸಿಗೆಯನ್ನು ಮಗ ಏಳುವಾಗಲೇ ಮಡಿಸ್ಲಿಕ್ಕೆ ಟ್ರೈ ಮಾಡ್ತೇನೆ. ಬಟ್ ಅವನೊಂದು ಸ್ವಲ್ಪ ಏಳುವಾಗ ಇತ್ತೀಚೆಗೆ ಮೈ ಅಂತ ಹೇಳ್ತಾನೆ, ಇನ್ನೂ ನಿದ್ದೆ ಮಾಡಬೇಕು ಅಂತ ಫೀಲ್ ಮಾಡ್ತಾನೆ. ಹಾಗಾಗಿ ಅವನನ್ನು ಮಂಗ ಮಾಡಿ ಕರ್ಕೊಂಡು ಹೋಗೋದ್ರಲ್ಲಿ ಇರ್ತೇನೆ. ನಂತರ ಅವನು ಶಾಲೆಗೆ ಹೋದ ನಂತರ ಹಾಸಿಗೆಯನ್ನು ಮಡಿಸ್ಲಿಕ್ಕೆ ಬರೋದು. ಸೊ ಈಗ ಹಾಸಿಗೆ ಮಡಿಸ್ಲಿಕ್ಕೆ ಬಂದಿದ್ದೇನೆ, ಆಯಿತಾ. ಹಾಸಿಗೆಲ್ಲ ಮಡಚಿಟ್ಟಾಯಿತು. ಇನ್ನು ಮತ್ತೆ ವಾಪಸ್ ಹೊರಗಿನ ಕೆಲಸಕ್ಕೆ ಹೊರಡೋದು. ವಾಷಿಂಗ್ ಮಿಷನಿಗೆ ಒಂದು ಜೊತೆ ಬಟ್ಟೆಯನ್ನು ಒಣಗಿಸ್ಲಿಕ್ಕೆ ಹಾಕಿ, ಬೆಳಗ್ಗೆ ಆಲ್ರೆಡಿ ಒಂದು ಜೊತೆ ತೊಳೆದಾಗಿದೆ, ಇದೆರಡನೇ ಜೊತೆ, ಇನ್ನು ಮೂರನೇ ಜೊತೆ ಉಂಟು, ನಾಲ್ಕನೇ ಜೊತೆ ಉಂಟು. ನಾಲ್ಕನೇದು ಹೀಗೆ ಭಟ್ರಿಗೆಲ್ಲ ಪುರೋಹಿತರಿಗೆಲ್ಲ ಉಡ್ಲಿಕ್ಕೆ ಕೊಟ್ಟ ಪಂಚೆ. ಈಗ ಮೂರನೇ ಜೊತೆ ಹಾಕಿ ಬಂದಿದ್ದೇನೆ. ಸ್ವಲ್ಪ ಕಂಫರ್ಟ್ ಎಲ್ಲ ಹಾಕಿ ನೆನೆಲಿಕ್ಕಿಟ್ಟು ಬಂದಿದ್ದೇನೆ ನನ್ನದು ಮತ್ತು ಅತ್ತೆಯ ಸೀರೆಯನ್ನು. ಈಗ ಏನು ಅಂತ ಹೇಳಿದರೆ, ನಿನ್ನೆ ಒಣಗಿದ ಬಟ್ಟೆಯನ್ನು ತೆಗಿಲಿಕ್ಕೆ ಆಗಲಿಲ್ಲ, ಹಾಗೆ ಈಗ ಅದನ್ನು ಎಲ್ಲ ತೆಗಿಲಿಕ್ಕೆ ಬಂದಿದ್ದೇನೆ. ಮೇಲೆ ಇಲ್ಲಿ ಉಂಟು ನೋಡಿ, ಆಯಿತಾ. ಇದನ್ನೆಲ್ಲ ತೆಗಿಲಿಕ್ಕೆ ಬಂದಿದ್ದೇನೆ. ಇನ್ನು ಈ ಬಟ್ಟೆಯನ್ನು ತೆಗೆದು ಮಡಚೋದು, ಆಮೇಲೆ ಮಡಿಸೋದು. ಅದಾದರೆ ನನ್ನ ಅಷ್ಟಕ್ಕಿರುವಾಗ ಮಾಡಲಿಕ್ಕೆ ಆಗ್ತದಲ್ಲ, ಒರೆಸ್ಲಿಕ್ಕೆಲ್ಲ ಉಂಟು ಆಮೇಲೆ. ಪುಟ್ಟಕ್ಕ, ಏ ಪುಟ್ಟಕ್ಕ, ಗೊಂಬೆ ಇಲ್ಲಿ, ಗೊಂಬೆ ಗೊಂಬೆ ಮಿನ್ನಿ,
ಗೊಂಬೆ ಬೆಂಡೆ ಬೆಂಬೆ
ಮಿನ್ನಿ. ಹ್ಞೂ ಪಿಂ ಪಾಪ ಅದ್ರ ಬಾಯ್,
ಬ
ಪಾಪ ಪಾಪ ಕೂಗುತ್ತದ, ಪಾಪ ಮಾಡು ಪಾಪ.
ಬೆಕ್ಕು ಬೆಕ್ಕು
ಹ್ಞೂ ಹ್ಞೂ ಎಂತ ಬೇಕು?
ಅದಕ್ಕು
ಕ್ಲಿಪ್ಪು ಬೇಕಾ?
ತುಕ್ಕು
ಬೇಕಾ? ನಾನು ಬಟ್ಟೆ ತೆಗಿಲಿಕ್ಕೆ ಬಂದದಲ್ಲ, ಅವಳು ಗೊಂಬೆಯನ್ನು ಸಹ ಹಿಡ್ಕೊಂಡು ನನ್ನ ಹಿಂದೆ ಬಂದಿದ್ದಾಳೆ.
ಗೊಂಬೆ.
ಅವಳು ಅವಳ ಗೊಂಬೆಯನ್ನು ನಾನು ಅವಳನ್ನು ಎತ್ತಿಕೊಂಡು ಹೇಗೆ ಹೋಗ್ತೇನೆ ಹಾಗೆ ಎತ್ತಿಕೊಂಡು ಹೋಗ್ತಿದ್ದಾಳೆ. ಹತ್ತಿ ಅವರ ಆಟ ಸಾಮಾನೆಲ್ಲ ಅಲ್ಲಿ ಮೇಲೆ ಉಂಟಾಯ್ತಾ, ಕೆಳಗೊಂದಷ್ಟು ಬಿಟ್ಟು. ಅದಕ್ಕೆ ಇಲ್ಲಿ ಬಂದಾಗ ಯಾವಾಗಲೂ ಹೇಳಿಕೊಂಡು ಹತ್ತಿ ಮೇಲೆ ಹೋಪ ಅಂತ ಹೇಳಿ.
ಹಾಂ, ಈಗ ಹೋಪ ಕೇಳೋಪ, ಪೊಪ್ಪ ಇದ್ದಲ್ಲ ಅಮ್ಮನ ಕೈಲಿ ಹೋಪ. ಸೊ ಬಟ್ಟೆ ಎಲ್ಲ ಮಡಚಿ ಆಯಿತು. ಅದನ್ನು ಯಥಾಸ್ಥಾನದಲ್ಲಿ ಇಳಿದು ಆಮೇಲೆ ನಾನು ಸ್ವಲ್ಪ ಹೊತ್ತು ನನ್ನಷ್ಟಕ್ಕೆ ಇರುವಾಗ ಅಲ್ಲಿ ಮಂಚದಲ್ಲಿ ಇಟ್ಟು ಬಿಡುದು. ಯಾಕಂತ ಹೇಳಿದ್ರೆ ಇದನ್ನು ಇಡ್ತಾ ಕೂತ್ರೆ ಮತ್ತೆ ಅಲ್ಲಿ ಇನ್ನೊಂದಷ್ಟು ಕೆಲಸಗಳು ಬಾಕಿ ಆಗ್ತದೆ. ಅವಳನ್ನು ಯಾವತ್ತು ಇಲ್ಲಿಂದ ಎತ್ತಬೇಕು, ಅವಳಿಗೆ ಇಲ್ಲಿ ಇಳಿವಾಗ ಒಂದು ಸ್ವಲ್ಪ ಭಯ ಆಗ್ತದೆ, ಹಾಗಾಗಿ ಎತ್ತಿಕೊಂಡು ಹೋಗುದು.
ಜಿಂಬೆ ಕಂಬೆ ಕೊಂಬೆ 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 ಕೊಂಬೆ
ಅವಳು ಗೊಂಬೆ ಉಂಟು, ಗೊಂಬೆ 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 ಪುಟ್ಟ ರಾಣಿ ಗೊಂಬೆ,
ಬಿಟ್ಟು ಬಿಟ್ಟು
ಪುಟ್ಟು ಪುಟ್ಟು ಗೊಂಬೆ, ಪುಟ್ಟಕ್ಕನ ಗೊಂಬೆ ಆಯ್ತಾ. ಸೊ ಇದನ್ನು ಇಲ್ಲಿ ಇಟ್ಟು ಬಿಟ್ಟರೆ ಎಲ್ಲ ನಾನು ತೆಗೆಯುವಾಗಲೇ ಯಾವತ್ತೂ ಹಾಗೆ ಆಯ್ತಾ, ಯಾರ್ಯಾರ ಬಟ್ಟೆ ಹೇಗುಂಟು ಹಾಗೆ ಸೆಟ್ ಬೈ ಸೆಟ್ ತೆಗೆದು ಅದನ್ನು ಸೆಟ್ ಮಾಡಿಡ್ದು ಆಮೇಲೆ ಇಡ್ಲಿಕ್ಕೆ ಸುಲಭ ಆಗ್ತದೆ ಅಂತ. ಅಲ್ಲಿ ಬಟ್ಟೆ ತೆಗೆದು ಬಂದಾಯ್ತಲ್ಲ, ಈಗ ತೊಳೆದ ಬಟ್ಟೆಯನ್ನು ಆರಿಸ್ತಾ ಇದ್ದೇನೆ. ಇವತ್ತು ಬಹುಶಃ ಆಲ್ಮೋಸ್ಟ್ ಎಲ್ಲ ಜಾಗ ಫುಲ್ ಆಗ್ತದೆ, ಯಾಕಂತ ಹೇಳಿದರೆ ಅಷ್ಟು ಬಟ್ಟೆಗಳುಂಟು. ಮಕ್ಕಳದ್ದು, ನಮ್ಮದು, ಅತ್ತೆದು, ಮಾವಂದು, ಪುರೋಹಿತರದ್ದು, ಗಂಡಂದು ಎಲ್ಲ ಹೇಳುವಾಗ ಸುಮಾರು ಆಗ್ತದೆ ಆಯ್ತಾ. ಹಾಗೆ
ಕಚ್ಚುವ ಇರುವೆ ಬೇಕಷ್ಟು ಬಂದಿತ್ತು, ಎಣ್ಣೆ ಪರಿಮಳಕ್ಕೆಲ್ಲ ಆಗಿರಬೇಕು, ಅದಕ್ಕೆಲ್ಲ ಮದ್ದು ಹಾಕಿದ್ದಾಯಿತು. ಹೋಗದಿದ್ದರೆ ಕಚ್ತದೆ ಆಮೇಲೆ. ನಾನೇನಿನ್ನೇನು ಗುಡಿಸ್ಲಿಕ್ಕೆ ಅಂತ ಹೇಳಿ ಹೊರಡುವಾಗ ಅಲ್ಲಿ ಇರುವೆ ಕಂಡಿತ್ತು, ನೋಡಿದ್ರಲ್ಲ ಈಗ. ಇಷ್ಟಾಗುವಾಗ ಪುಟ್ಟಕ್ಕನಿಗೆ ಹಣ್ಣಿನ ನೆನಪಾಯಿತು, ಅವಳಿಗೆ ಬಾಳೆಹಣ್ಣು ಕೊಟ್ಟು ಈಗ ನಾನು ಗುಡಿಸ್ಲಿಕ್ಕೆ ಹೊರಟಿದ್ದೇನೆ. ಅಣ್ಣನ ಮನೆಯಲ್ಲಿರುವ ಪುಸ್ತಕವನ್ನು ತಗೊಂಡೋಗಿ ಓದ್ತಾ ಇದ್ದಾಳೆ ನೋಡಿ, ದೊಡ್ಡ ಜನ. ಅದು ಅವನು ಮನೆಯಲ್ಲಿ ಬರೆಯುವ ಪುಸ್ತಕ, ಅದರಲ್ಲಿ ಅವಳಿಗೆ ಮೇಜಲ್ಲಿ ಸಿಕ್ಕಿದೆ, ಅದನ್ನು ಹಿಡ್ಕೊಂಡು ಬಂದಿದ್ದಾಳೆ ಈಗ. ನಾನು ಅನ್ಕೊಂಡಿದ್ದೆ, ಓಹೋ ಓಹೋ ಇಂಟು ಇದ್ದು ಹಾಂ ಬರವದು
ಬ ಬ
ಬರವದು
ಬ
ಆರ ಪುಸ್ತಕ ಅದು, ಪುಸ್ತಕ ಆರದ್ದು? ಏ ಆರ ಪುಸ್ತಕ ತಂದದ ನೀನು? ಅಣ್ಣಂದು. ಹರಿಯಡ ಹರಿಯಡ, ಓದು ಓದು ನೋಡಾತ, ಹರಿವಲಿಲ್ಲೇ
ಅದ ಬ
ಅದ ಬುಕ್ಕು ಬುಕ್ಕಿ ಓದು ಓದು, ಅಣ್ಣ ಎಂತೆಲ್ಲ ಬರದ್ದ ನೋಡು. ಆಹಾ ಆಹಾ, ಪುಸ್ತಕ ಪುಸ್ತಕ.
ಇಲ್ಲಿ ಗುಡಿಸೋದ್ರ ಜೊತೆ ಸೀರೆಯನ್ನು ಕೂಡ ವಾಷಿಂಗ್ ಮಿಷನಲ್ಲಿ ತೊಳಿತಾ ಇದ್ದೇನೆ ಆಯಿತಾ. ಇದು ನಮ್ಮದು ಆಟೋಮೆಟಿಕ್ ಮಿಷನ್ ಅಲ್ಲ, ಮ್ಯಾನ್ಯುವಲ್. ನಾವೇ ನೀರು ಹಾಕಬೇಕು, ಹೊರಗೆ ಬಿಡಬೇಕು, ಇದೆಲ್ಲ ನಾವೇ ಮಾಡಬೇಕು. ಹಾಗೆ ಒಟ್ಟಿಗೆ ಇದನ್ನು ಸಹ ಮಾಡ್ಕೊಳ್ತಾ ಇದ್ದೇನೆ. ಈಗ ಇದು ತೊಳ್ದಾಯಿತು, ಇನ್ನು ಇದನ್ನು ಒಣಗಿಸ್ಲಿಕ್ಕೆ ಹಾಕೋದು. ಈಗ ಸಾರಿ ತೊಳ್ದಾಯ್ತಲ್ಲ, ಇದೀಗ ಲಾಸ್ಟ್ ಇದು ಬಿಳಿ ಪಂಚೆಗಳು, ಪಂಚೆ ಆಮೇಲೆ ಈ ನಾವು ಮೈಗೆ ಹೊದಿಲಿಕ್ಕೆಲ್ಲ ಶಾಲ್ ಥರ ಉಪಯೋಗ ಮಾಡ್ತೇವಲ್ಲ ಅದೆಲ್ಲ ಉಂಟು, ಅದನ್ನೆಲ್ಲ ಹಾಕ್ತಾ ಇದ್ದೇನೆ. ಊಟದ ಹಸೆಯನ್ನೆಲ್ಲ ಒಮ್ಮೆ ಹೊರಗೆ ಗಾಳಿಗೆ ಹಾಕಿತ್ತು, ಅದನ್ನೆಲ್ಲ ಮಡಿಸ್ತಾ ಇದ್ದಾರೆ. ಇಲ್ಲಿ ಇವಳು ಸಹ ಹೋಗಿ ಉಪಕಾರಕ್ಕೆ ಸೇರಿಕೊಳ್ಳುವ ಅಂದಾಜೀಗ.
ಬೇಡಪ್ಪ, ಅಲ್ಲಿ ನಾಟಿಂಗೆ ತಿಗತ್ತ ಕುಕ್ಕಿ ನಾವು.
ಬೋಕು ಈ ಬಿಳಿ ಬಟ್ಟೆನೆಲ್ಲ ಆರಿಸ್ಲಿಕ್ಕೆ ಈಗ ಮೇಲೆ ಬಂದಿದ್ದೇನೆ. ಆಗ ಬಟ್ಟೆ ಎಲ್ಲ ತೆಗೆದಿತ್ತಲ್ಲ ಆ ಜಾಗಕ್ಕೆ ಬಂದಿದ್ದೇನೆ ಆಯಿತಾ. ಮೇಲೆಯಿಂದ ಕೆಳಗೆ ಹೋಗ್ತಾ ಇದ್ದೇವೆ. ಪುಟ್ಟಕ್ಕ ನೋಡಿ ಬಾಲ್ದಿಯ ಒಳಗೆ ಬಕೆಟ್ ಒಳಗಿದ್ದಾಳೆ. ಅವಳಿಗೆ ಈ ಥರ ಹೋಗೋದಂದ್ರೆ ಭಾರಿ ಇಷ್ಟ, ಟೈಮ್ ಪಾಸ್ ಕೂಡ ಆಗ್ತದೆ ಆಯಿತಾ, ಗಮ್ಮತ್ತಾಗ್ತದೆ. ಒಳ್ಳೆ ಈ ಥರ ಜೋಕಾಲಿಯಲ್ಲಿ ಕೂತಾಗೆ ಹಾಗೆ ಒಳ್ಳೆ ಅಡ್ವೆಂಚರ್ ಫೀಲ್ ಅವಳಿಗೆ. ಒಮ್ಮೆಯ ಕೆಲಸ ಎಲ್ಲ ಆಗಿ ನಾನೀಗ ನೆಲ ಒರೆಸ್ಲಿಕ್ಕೆ ಬಂದಿದ್ದೇನೆ ಆಯಿತಾ. ನಂದು ಗುಡಿಸಿ ಯಾವಾಗಲೂ ಬೆಳಗ್ಗೆ ಆಗ್ತದೆ, ಮಕ್ಕಳನ್ನು ಶಾಲೆ ಕಳಿಸುವ ಮುಂಚೆ ಆಲ್ಮೋಸ್ಟ್ ಆಗಿರ್ತದೆ, ಮಗನನ್ನು ಶಾಲೆ ಕಳಿಸುವ ಮುಂಚೆ. ಆದರೆ ಇವತ್ತು ತಿಂಡಿ ಎಲ್ಲ ತಿಂದು ಮತ್ತೆ ಮಾಡುವ ಅಂತ ಕೂತದ್ದು. ಯಾಕಂತ ಹೇಳಿದ್ರೆ ನಿನ್ನೆ ಫಂಕ್ಷನೆಲ್ಲ ಆದ ಕಾರಣ ಒಮ್ಮೆ ಗುಡಿಸಿದ ಮಾತ್ರ ಮತ್ತೆ ಎಲ್ಲ ಅಂಟು ಅಂಟು ಫೀಲ್ ಇರ್ತದಲ್ಲ, ಅದನ್ನೆಲ್ಲೊಮ್ಮೆ ನೀಟಾಗಿ ಕ್ಲೀನ್ ಮಾಡಬೇಕಾಗ್ತದೆ. ಹಾಗಾಗಿ ಸ್ವಲ್ಪ ಟೈಮ್ ಕೊಟ್ಟು ಒರೆಸಿ ಎಲ್ಲ ಮಾಡಬೇಕಾಗ್ತದೆ. ಹಾಗಾಗಿ ನಾನಿಲ್ಲಿ ಮತ್ತೆ ಆ ಕೆಲಸವನ್ನು ಇಟ್ಟುಕೊಂಡದ್ದು. ಇನ್ನು ನಾನು ಒಬ್ಬಳೇ ಈ ಕೆಲಸವನ್ನು ಮಾಡೋದು, ಇಷ್ಟು ದೊಡ್ಡ ಮನೆಯನ್ನು ಗುಡಿಸಿ ಒರೆಸೋದು ಅಂತ ಕೇಳಿದರೆ ಅಲ್ಲ, ನಾನು ಮತ್ತು ಅನ್ ಅತ್ತೆ ಹಂಚಿಕೊಂಡು ಮಾಡೋದು. ಒಂದೊಂದು ದಿವಸ ಒಬ್ಬೊಬ್ಬರು ಅಂತ ಹೇಳಿಕೊಂಡು ಯಾರಿಗೆ ಆಗ್ತದೆ ಅವರೇ ಮಾಡೋದು. ಗುಡಿಸೋದು ಮಾತ್ರ ನಾನೇ ಗುಡಿಸೋದು ಈ ಹಾಲನ್ನೆಲ್ಲ. ಅದರಲ್ಲೂ ನನಗೆ ಆಗದಿದ್ದಾಗ, ನಾನಿಲ್ಲದಿದ್ದಾಗ ಅತ್ತೆ ಮಾಡ್ತಾರೆ. ಒರೆಸೋದು ಕೂಡ ಹಾಗೆ, ನಾನು ಅತ್ತೆ ಇಬ್ಬರು ಸೇರಿಕೊಂಡು ಹಂಚ್ತೆ ಹಂಚಿಕೊಂಡು ಮಾಡ್ತೇವೆ. ಹೆಚ್ಚಿನ ಪಾಲು ನಾನು, ಹೆಚ್ಚಿನ ಪಾಲು ಅತ್ತೆ, ಈ ಥರ ಅದು ಸಾಗ್ತಾ ಇರ್ತದೆ. ಉಸ್ಸಪ್ಪ ಅಂತ ಕೂತ್ಕೊಳ್ಳಿಕ್ಕಾಯಿತು. ಆದರೆ ಎಂತ ಕೂತ್ಕೊಳ್ಳೋ ಹಾಗಿಲ್ಲ, ಈಗ ಮಗನನ್ನು ಶಾಲೆಯಿಂದ ಕರ್ಕೊಂಡು ಬರ್ಲಿಕ್ಕೆ ಹೋಗಬೇಕು. ಯಾವತ್ತೂ ನಾನೇ ಕರ್ಕೊಂಡು ಬರೋದಲ್ಲ, ಒಂದೊಂದು ದಿವಸ ಒಬ್ಬೊಬ್ಬರು ಅಂತ ಆಗ್ತದೆ. ಒಮ್ಮೊಮ್ಮೆ ನನ್ನ ಮಾವ, ಒಮ್ಮೊಮ್ಮೆ ನನ್ನ ಗಂಡ, ಒಮ್ಮೊಮ್ಮೆ ನಾನು, ಹಾಗೆ ಮೂರು ಜನ. ಅದು ಅವರವರ ಕೆಲಸದ ಮೇಲೆ ಡಿಪೆಂಡ್ ಆಯಿತಾ.
ಈಗ ನನಗೆ ಕಂಪ್ಲೀಟಾಗಿ ನಾನು ಮಾಡುವ ಕೆಲಸವನ್ನು ಪುನಃ ತೋರಿಸ್ಲಿಕ್ಕಾಗಲಿಲ್ಲ. ಅಲ್ಲೆಲ್ಲ ಹಾಲೆಲ್ಲ ಒರೆಸಿದ್ದು ನೋಡಿದ್ರಲ್ಲ, ಅದಾದ ನಂತರ ದೇವರ ಮನೆ ಒರೆಸಾಯಿತು, ಹಾಲ್ ಚಿಟ್ಟೆ ಏನೆಲ್ಲ ಉಂಟು ಅದೆಲ್ಲ ಒರೆಸಾಯಿತು. ಆಮೇಲೆ ಒಂದಷ್ಟು ಬಟ್ಟೆಗಳ ವಿಲೇವಾರಿ ಅದೆಲ್ಲ ಆಯಿತು. ಅದರ ನಡುವೆ ಪುಟ್ಟಕ್ಕ ನೀರಲ್ಲಿ ಆಟಾಡೋದು, ಅವಳ ಬಟ್ಟೆಯನ್ನು ಚೇಂಜ್ ಮಾಡೋದು, ಆಮೇಲೆ ನಾನು ಗುಡಿಸುವಾಗ ಅವಳು ಇನ್ನೆಲ್ಲೋ ಹೋಗಿ ಕೂತ್ಕೊಳ್ಳೋದು, ಅವಳನ್ನು ಕರ್ಕೊಂಬರೋದು, ಇಷ್ಟೆಲ್ಲ ಆಯಿತು. ಅಷ್ಟಾಗುವಾಗಲೇ ಹನ್ನೆರಡು ಗಂಟೆ ಆಗಿದೆ. ಸುಮಾರು ಕೆಲಸ ಆಗ್ತದೆ, ಗೊತ್ತಾಗೋದಿಲ್ಲ. ಮಕ್ಕಳನ್ನು ಹಿಡ್ಕೊಂಡು ಕೆಲಸ ಮಾಡುವಾಗ ಸಣ್ಣ ಕೆಲಸ ಆದರೂ ಅದು ಉದ್ದ ಕೆಲಸ ಅಂತ ಫೀಲ್ ಆಗೋದಾಯ್ತಾ. ಆಮೇಲೆ ಮೇಯ್ನಾಗಿ ನಾನು ಹೇಳಲಿಕ್ಕೆ ಹೊರಟದ್ದು ಎಂತ ಅಂತ ಕೇಳಿದರೆ, ನಾವೇನೋ ಒಂದು ಕಂಟೆಂಟ್ ಮಾಡಿದಾಗ ಇಂಥವರಿಗೆ ತಲುಪುವವರೆಗೆ ಶೇರ್ ಮಾಡಿ ಅಂತ ಒಂದು ಅನ್ನಿಸ್ತದಲ್ಲ, ಹಾಗೆ ನಾನಿಲ್ಲಿ ಸೈಡಲ್ಲಿ ಹಾಕಿರ್ತೇನೆ ಯಾರು ಆ ಥರ comment ಮಾಡಿದ್ದು ಅಂತ. ಹ್ಞೂ ನಾನು ಕೆಲಸವೇ ಮಾಡೋದಿಲ್ವಾ ಅಂತ ಹೇಳಿ ಅವರು ಆಗಲೇ ಹೇಳಿದಾಗ ಇದೊಂದಕ್ಕೆಲ್ಲ ಸುಮಾರದಕ್ಕೆಲ್ಲ ಹೇಳಿದ್ದಾರೆ ಅವರು. ಹಾಕ್ತೇನೆ ನೋಡಿ ಯಾರು ಅಂತ. ಆ ಪ್ರತಿಮಾ ಕೆ ವಿ ಅವರು ಈ ವಿಡಿಯೋ ನೋಡಲಿ ಅಂತ ನನ್ನದು ಆಸೆ. ನಿಮಗೇನಾದರೂ ಅವ್ರು ಗೊತ್ತಿದ್ದರೆ ಅಲ್ಲಿವರೆಗೂ ಈ ವಿಡಿಯೋವನ್ನೇ ಶೇರ್ ಮಾಡಿ ಅಂತ ನಾನು ಕೇಳೋದಾಯ್ತಾ. ನನಗೆ ಯಾಕಂತ ಹೇಳಿದರೆ ಈ ಥರ ಆಗ್ತಾ ಉಂಟು ಒಳಗಿಂದ, ಹೇಳ್ಕೊಳ್ಳಿಕ್ಕಾಗೋದಿಲ್ಲ, ಅವ್ರಿಗೇನು ಗೊತ್ತಿಲ್ಲ. ಆ್ಯಂಡ್ ಮೋರ್ ಓವರ್ ಇಪ್ಪತ್ನಾಲ್ಕು ಗಂಟೆ ವೀಡಿಯೋ ಖಂಡಿತ ಮಾಡಲಿಕ್ಕಾಗೋದಿಲ್ಲ, ನಾವು ಇರೋದು ಈ ಥರ ಅಂತ. ಅಥವಾ ನೀವುಗಳು ಯಾರು ನನ್ನನ್ನು ಈ ಇವರು ಈ ವ್ಯಕ್ತಿ ಈ ಹೀಗೆ ಅಂತ ಜಡ್ಜ್ ಮಾಡಲಿಕ್ಕೂ ಆಗೋದಿಲ್ಲ. ಕ್ಯಾಮರಾ ಮುಂದೆ ಒಂದು, ಜೀವನದ ಹಿಂದೆ ಒಂದು, ಎಲ್ರಿಗೂ ಆ ಥರ ಇರಲಿಕ್ಕಾಗೋದಿಲ್ಲ ಆಯಿತಾ. ಇರಲಿ, ಹೀಗಾಗ್ತಾ ಉಂಟು ಮನಸ್ಸು. ಯಾಕಂತ ಹೇಳಿದರೆ ಅಷ್ಟೆಲ್ಲ ಎರಡು ಮಕ್ಕಳನ್ನು, ನನಗೆ ಅಂತಲ್ಲ ಯಾವುದೇ ಹೆಣ್ಣುಮಗಳಿಗಾದರೂ ಆದರೂ ಎರಡು ಮಕ್ಕಳು ಒಂದು ಮಗು, ಅವರನ್ನೆಲ್ಲ ಸಂಭಾಳಿಸ್ಕೊಂಡು ಮನೆ, ನಮ್ಮ ಮನೆ ದೊಡ್ಡದು, ಮನೆ ವಾರ್ತೆಯೂ ಸ್ವಲ್ಪ ದೊಡ್ಡದು, ಅದನ್ನೆಲ್ಲ ನೋಡಿಕೊಂಡು ನಾವು ಜೀವನ ಮಾಡ್ತಾ ಇರುವಾಗ ಸುಮ್ಮನೆ ಬಂದು ಹಿಂಗೆ comment ಮಾಡಿದಾಗ ಈ ಥರ ಉರಿತದೆ ಆಯಿತಾ. ಇರಲಿ, ಅದರ ಹೊರತಾಗಿ ನೀವೆಷ್ಟು ಜನ ಸಪೋರ್ಟರ್ಸ್ ಇದ್ದೀರಾ ನಿಮಗೆಲ್ಲ ಗೊತ್ತಾಗ್ತದಲ್ಲ ನಾನು ಈ ಥರ ಇರೋದು ಅಂತ, ಅದು ಸಂತೋಷ ಆಯಿತಾ. ಈಗ ಮೊದಲು ಮಗನನ್ನು ಶಾಲೆಯಿಂದ ಕರ್ಕೊಂಡು ಬರ್ಲಿಕ್ಕೆ ಹೋಗೋದು.
ಈಗ ಇಲ್ಲಿ ನಾವು ಮನೆಯಿಂದಾಗಿ ಹೋಗುವ ರೋಡಲ್ಲಿ ನಮಗೆ ಮಳೆ ಹನಕ್ಲಿಕ್ಕೆ ಶುರುವಾಗಿದೆ ಆಯಿತಾ ಒಂದೊಂದು. ಬಟ್ ಅಲ್ಲಿ ನೋಡಿ, ಈಗ ನಾನು ಆ ರೋಡಲ್ಲಿ ಹಾಗೆ ಅಲ್ಲಿ ಕೆಳಗೆ ಇಳಿದು ಹೋಗ್ತೇನೆ ಆಯಿತಾ. ಅಲ್ಲಿ ಆ ಕಡೆ ಒಳ್ಳೆ ಬಿಸಿಲು ಉಂಟು, ಕರೆಕ್ಟಾಗಿ ತೋರಿಸ್ತೇನೆ ನೋಡಿ.
ಆ ಗುಡ್ಡೆ ಕಾಣ್ತದಲ್ಲ, ಅಲ್ಲೆಲ್ಲ ಬಿಸಿಲುಂಟು. ಇಲ್ಲಿ ನೋಡಿ ಮೋಡ, ಒಂದೊಂದು ಮಳೆ ಹನಿತಾ ಉಂಟು. ನಾನಲ್ಲಿ ಶಾಲೆ ಹತ್ರ ಹೋಗುವಾಗ ಹಾಂ ನಿಮಗೆ ಮಳೆ ಬಂದಿದಾ ಅಂತ ಕೇಳ್ತಾರೆ, ಈ ರೈನ್ ಕೋಟ್ ಹಾಕಿ ಹೋಗುವುದನ್ನು ನೋಡಿದಾಗ. ಮತ್ತು ಆ ಗುಡ್ಡೆ ಎಲ್ಲ ಕಾಣ್ತಾ ಉಂಟಲ್ಲ, ಅದೆಲ್ಲ ಬೀರ್ಮಲೆ ಗುಡ್ಡೆ. ಮಧ್ಯಾಹ್ನ ನನಗೆ ಮೂರು ಮೂರು ಸಲ ಊಟ ಮಾಡಿದ ಫಲ ಆಯಿತಾ. ಯಾಕೆಂತ ಹೇಳಿದರೆ ಫಸ್ಟ್ ಮಕ್ಕಳಿಗೆ ಊಟ ಮಾಡಿಸೋದು, ಆಮೇಲೆ ನಾನು ಊಟ ಮಾಡೋದು,
ಆಮೇಲೆ ನನ್ನ ಹಸ್ಬೆಂಡ್ ಬರ್ತಾರೆ, ಅವ್ರಿಗೆ ಬಡಿಸೋದು. ಹಾಗೆ ಮೂರು ಡಿಪಾರ್ಟ್ಮೆಂಟಲ್ಲಿ ಹೋಗ್ತಾ ಇರ್ತದೆ ಅದು. ಈಗ ಸಂಜೆ ಆಗಿದೆ. ಈ ಪಾತ್ರವನ್ನೆಲ್ಲ ಜೋಡಿಸಿಡುವ ಅಂತ ಹೊರಟಿದ್ದೇನೆ ಆಯಿತಾ. ಎಷ್ಟಾಗ್ತದೆ ಅಷ್ಟು ನೋಡಬೇಕು ಹೇಗೆಲ್ಲ ಆಗ್ತದೆ ಅಂತ. ಯಾಕಂದರೆ ಅವರಿಬ್ಬರಿದ್ದಾರೆ. ಎಟ್ the same time ಅವನಿಗೆ ಲಾಸ್ಟ್ ಎಕ್ಸಾಮ್ ನಾಳೆ, ಅದನ್ನು ಸಹ ಒಂದು ಸ್ವಲ್ಪ ರಿವಿಷನ್ ಮಾಡಿಸ್ಬೇಕು. ಆಮೇಲೆ ಕಾಫಿ ಕುಡಿಯುವ ಕಾರ್ಯಕ್ರಮ ಅದೆಲ್ಲ ಆಗಬೇಕಷ್ಟೇ. ಈಗ ನಿನ್ನೆ ಹೊದಳುಂಡೆ ತಿಂತಾ ಇದ್ದಾರೆ ಅವರಿಬ್ಬರು, ಹಾಗೆ ನಾನೆಲ್ಲ ತಿಂದಾಯಿತು. ನೋಡುವ, ಈಗ ಪಾತ್ರವನ್ನೆಲ್ಲೊಮ್ಮೆ ಸೆಟ್ ಮಾಡಲಿಕ್ಕೆ ಹೊರಡುದು. ಇದೀಗ ಫಸ್ಟ್ ದೇವರ ಮನೆಯಲ್ಲಿ ಉಪಯೋಗಿಸಿದಂಥ ದೇವರ ಪೂಜಾ ಸಾಹಿತ್ಯ ಪಾತ್ರಗಳಾಯ್ತಾ. ಹರಿವಾಣ, ಆಮೇಲೆ ಗಿಂಡಿ, ಆರತಿ, ಕೌಳಿಗೆ ಸಕ್ಕಣ, ಈ ಥರದ್ದೆಲ್ಲ ಉಂಟಲ್ಲ, ಅದನ್ನೆಲ್ಲ ಒರೆಸಿಡ್ತಾ ಇದ್ದೇನೆ.
ಬಂದರು ಬಂದರು ಬಾಬಾ ಬಂದರು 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 ಬಾಬಾ ಬಂದರು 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 ಬಾಬಾ ಬಂದರು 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 ಬಾಬಾ ಬಂದರು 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 ಬಾಬಾ ಬಂದರು. ಹ್ಮ್ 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 ಹ್ಮ್.
ಎಲ್ಲರಿಗೆ ಭಾವನ ಜ್ವರ ಹಿಡ್ದಿದೆ, ಭಾವನ ಜ್ವರ.
Ten, eleven,
ನಾಳೆ ಮ್ಯಾಥ್ಸ್ ಎಕ್ಸಾಮ್, ಗಣಿತ ಪರೀಕ್ಷೆ.
two,
ಗ್ಲಾಸ್ ಲೆಕ್ಕ ಹಾಕ್ಲಿಕ್ಕೆ ಕೊಟ್ಟಿದ್ದೇನೆ, ಒಳ್ಳೆ ಲೆಕ್ಕ.
three, five, six, six, eight,
six ಆದ ಮತ್ತೆ, ಸಿಕ್ಸ್ ಆದ ಮತ್ತೆ, ಸಿಕ್ಸ್ ಆದ ಮತ್ತೆ.
ಅಮ್ಮ, seven,
ಹಾ,
eight, nine,
ಇಲ್ಲಿ ನೋಡಿ, ಈ ಜನ ಪಾಟೆ ಪಾಟೆ ಉತ್ತರ ಮಾಡೋ ಕೆಲಸ. ನಾನು ಎಲ್ಲಿ ಕೆಲಸ ಮಾಡ್ತಿರ್ತೇನೋ ಮಕ್ಳು ಅಲ್ಲೇ ಇರ್ತಾರೆ, ಯಾವ ಮಕ್ಕಳಾದ್ರೂ ಸಹ ಅಷ್ಟೆ.
ten, eleven, twelve.
ನಾನು ಹೇಳಿದ್ದೆಲ್ಲ ಚೆರುವಿನ ಪಾತ್ರವನ್ನು, ಚೆರುವಿಟ್ಟಂತ ಅನ್ನ ಇಟ್ಟ ಪಾತ್ರವನ್ನು ಆ ದಿವಸವೇ ತೊಳಿಲಿಕ್ಕಿಲ್ಲ ಅಂತ ಹೇಳಿ ಅತ್ತೆ ಇವತ್ತು ಇಲ್ಲಿ ತೊಳೆದಿಟ್ರು ನೋಡಿ ಅದನ್ನು. ಫೈನಲಿ ಇಲ್ಲಿದ್ದ ಪಾತ್ರೆಗಳನ್ನೆಲ್ಲ ತಗೊಂಡು ಹೋಗಿ ಆಯಿತು. ಇಲ್ಲೊಮ್ಮೆ ಇನ್ನು ಗುಡಿಸಿ ಒರೆಸಿ ಮಾಡಬೇಕಷ್ಟೆ. ಈ ಪಾತ್ರೆಗಳನ್ನೆಲ್ಲ ನಾನು ಮತ್ತೆ ಅತ್ತೆ ಸೇರಿ ತಗೊಂಡು ಬಂದೆವು ಈ ಜಾಗಕ್ಕೆ. ಈಗ ಅತ್ತೆ ಇಲ್ಲಿ ಇದನ್ನು ಸೆಟ್ ಮಾಡ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ಇನ್ನೊಂದು ಸ್ವಲ್ಪ ಸಮಯದಲ್ಲಿ ವಾಪಸ್ ನಮ್ಮ ಮನೆಯಲ್ಲಿ ಕಾರ್ಯಕ್ರಮಗಳೆಲ್ಲ ಉಂಟು. ವಾಪಸ್ ಸೆಟ್ ಮಾಡಿ ಒಳಗಿಟ್ಟರೆ ವಾಪಸ್ ತೆಗಿಬೇಕಾಗ್ತದೆ. ಹಾಗೆ ಇಲ್ಲಿಯೇ ಚಂದ ಮಾಡಿ ಇಟ್ಟರೆ ಈ ಜಾಗ ಏನು ಉಪಯೋಗ ಇಲ್ಲ, ಇಟ್ಟರೆ ನೆಕ್ಸ್ಟ್ ನಮಗೆ ಇನ್ನೊಂದು ಕಾರ್ಯಕ್ರಮಕ್ಕಾಗುವಾಗ ಸುಲಭ ಆಗ್ತದೆ ಅಂತ ಹೇಳಿ.
ಅಷ್ಟು ಎಲ್ಲ ಕೆಲಸ ಆಗಿ ಮಾವನಿಗೆ ಕಾಫಿ ಕೊಟ್ಟು, ಮಾವನಿಗೆ ಕಾಫಿ ಕೊಟ್ಟದ್ದು ನಾನಲ್ಲ ಅತ್ತೆ. ಇಲ್ಲೆಲ್ಲ ಫುಲ್ ಹಾಲ್ ಗುಡಿಸಿ ಒರೆಸಿ ಆಯಿತು. ಅದಾಗಿ ಪುನಃ ಮಕ್ಕಳದ್ದಿತ್ತು, ಅದಾಗಿ ಕಾಫಿ ಕುಡಿಲಿಕ್ಕೆ ಕೂತಿದ್ದೇವೆ. ಕೆಲವೊಂದು ಐಟಮನ್ನು ಮುಗಿಸ್ಲಿಕ್ಕೆ ಕೂತದ್ದು, ಕೆಲವೊಂದು ಐಟಮನ್ನು ತಿನ್ನಲಿಕ್ಕೆ ಕೂತದ್ದು, ಹಾಗೆ ಆಗಿದೆ ಆಯಿತಾ. ಅಷ್ಟು ಪಾತ್ರೆ ಸುಮ್ಮನೆ ಒರೆಸಿಟ್ಟದ್ದಂತ ಕೇಳಿದ್ರೆ ಅಲ್ಲಿ ಅಷ್ಟೇ ಕೆಲಸ ಆಗಲಿಲ್ಲ ಆಯಿತಾ. ಅಲ್ಲಿ ಬೇಕಾದಷ್ಟು ಕೆಲಸ ಆಗಿದೆ. ನಡುವೆ ಮಗಳ ಚಾಕರಿ ಸುಮಾರು ಸಲ ಆಗಿದೆ, ಆಮೇಲೆ ಅವರ ಹೊಟ್ಟೆ ತುಂಬಿಸುವ ಕೆಲಸ ಆಗಿದೆ, ಕೆಲಸದವರಿಗೆ ಕಾಫಿ ಕೊಡುವ ಕೆಲಸ ಆಗಿದೆ, ಸುಮಾರು ಕೆಲಸ ಆಗಿದೆ. ಪ್ರತಿಯೊಂದು ಕೆಲಸವನ್ನು ಹೀಗೆ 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 ಅಂತ ತೋರಿಸ್ಲಿಕ್ಕೆ ಆಗೋದಿಲ್ಲ ಆಯಿತಾ.
ಈಗ ಗಂಟೆ ಎಷ್ಟಾಗಿದೆ ಗೊತ್ತಾ? ಹತ್ತು ಇಪ್ಪತ್ತು. ಸಂಜೆ ನಾನು ಅಲ್ಲಿ ಕಾಫಿ ಕುಡಿಯುವಾಗ ವ್ಲಾಗ್ ಮಾಡಿದ ನಂತರ ವ್ಲಾಗೇ ಮಾಡಲಿಲ್ಲ. ಯಾಕಂತ ಹೇಳಿದರೆ ಒಂದು ಸ್ವಲ್ಪ ಮನ್ ಆಮೇಲೆ ತಿಂಡಿ ತಿಂದಾದ ನಂತರ ಮೊಬೈಲ್ ಒತ್ತಿದೆ, ಮಕ್ಕಳ ಸ್ನಾನ, ನಮ್ಮದು ಎಲ್ಲ, ಆಮೇಲೆ ದೇವರಿಗೆ ನಮಸ್ಕಾರ ಮಾಡೋದೇನುಂಟು. ಓ, ಇವತ್ತು ನಮಸ್ಕಾರ ಮಾಡಲಿಲ್ಲ ಅಂತ ನೆನಪಾಗ್ದಿಲ್ಲ ಅದು. ಆಮೇಲೆ ನಾನು ರೂಮ್ ಗುಡಿಸಿ ಒರೆಸಿ ಮಾಡಿದೆ. ಯಾಕೆ ನಾನು ನೈಟ್ ಮಾಡೋದು ಅಂತ ಹೇಳಿದರೆ ಸ್ವಲ್ಪ ಧೂಳು ಕಡಿಮೆ ಆಗಿರ್ತದೆ, ಆಮೇಲೆ ಮಲ್ಕೊಳ್ಳುವಾಗ ಸ್ವಲ್ಪ ಫ್ರೆಶ್ ಆಗಿರ್ತದೆ ಅಂತ ಹೇಳೋ ಉದ್ದೇಶದಿಂದ ನೈಟ್ ಮಾಡ್ತಾನೆ. ಆಮೇಲೆ ಅದಕ್ಕೂ ಆ ಈ ಒಂದು ರೂಮಿಗೋಸ್ಕರ ಪರ್ಟಿಕ್ಯುಲರಾಗಿ ನಾನು ಶಾಸ್ತ್ರ ಸಂಪ್ರದಾಯ ನೋಡೋದಿಲ್ಲ ಗುಡಿಸಿ ಒರೆಸಲಿಕ್ಕೆ ಈ ಹೊತ್ತು ಆ ಹೊತ್ತು ಅಂತ ಹೇಳಿ. ಅದಾದ ನಂತರ ಮಕ್ಕಳ ಚರೆಪೆರೆ, ಅವರಿಗೆ ಊಟ, ಆಮೇಲೆ ತಂದೆ ತಾಯಿ ಜೊತೆ ಒಮ್ಮೆ ಫೋನಲ್ಲಿ ಮಾತಾಡೋದು, ಆಮೇಲೆ ಕೊನೆಗೆ ನಾನು ಅತ್ತೆ ಊಟ. ಇಷ್ಟಾಗುವಾಗ ಹತ್ತು ಇಪ್ಪತ್ತಾಯಿತು. ಇವತ್ತು ಸ್ವಲ್ಪ ಲೇಟೇ ಆಯಿತು. ಇವತ್ತು ಮಾವ ಹೊರಗೆ ಹೋದವರು ಬರಲಿಲ್ಲ, ಏನೋ ಒಂದು ಎಮರ್ಜೆನ್ಸಿ ಬಂತು ಅಂತ ಹೋಗಿದ್ದಾರೆ. ಹಾಗೆ ನನ್ನ ಗಂಡ ಇವತ್ತು ಬರುವಾಗ ಲೇಟ್ ಆಗ್ತದೆ ಅಂತ ಆಲ್ರೆಡಿ ಹೇಳಿದ್ದಾರೆ ಆಫೀಸಿಂದ, ಅಷ್ಟು ಕೆಲಸ ಉಂಟು ಅಂತ. ಮಕ್ಕಳಿಬ್ಬರು ನಿದ್ದೆ ಮಾಡಿದ್ದಾರೆ ಆಯಿತಾ. ಈಗ ವಿಷಯಕ್ಕೆ ಬರ್ತೇನೆ. ಏನು ಅಂತ ಕೇಳಿದರೆ, ಸತ್ಯವಾಗಿ ನನಗೆ ಇವತ್ತಿನ ವ್ಲಾಗ್ ಕಿರಿಕಿರಿ ಫೀಲ್ ಆಗ್ತಾ ಉಂಟು. ಯಾಕೆ ಅಂತ ಹೇಳಿದರೆ, ಒಂದು ದಿನಚರಿ ಅಂತ ಒಂದು ನಾವೇನಾದರೂ ಮೇಂಟೈನ್ ಮಾಡಿದರೆ ಬರಿತೇವಲ್ಲ, ನಾನು ಇವತ್ತು ಎತ್ತು ಮಾಡಿದೆ, ಅದು ಮಾಡಿದೆ, ಹೀಗೆ ಮಾಡಿದೆ ಅಂತ. ಆ ಥರ ಬರೆಯೋದನ್ನು ಜನರಿಗೆ ಒಂದು ವೀಡಿಯೋ ಮಾಡಿ ತೋರಿಸಿದ ಫೀಲ್ ನನಗೆ ಕಾಡ್ತಾ ಉಂಟು. ನನಗೆ ಒಂಥರ ಕಿರಿಕಿರಿ ಆಗ್ತಿತ್ತು ವೀಡಿಯೋ ಮಾಡುವಾಗ, ಇನ್ನು ನೋಡುವಾಗ ನಿಮಗೆಲ್ಲ ಹೇಗೆ ಅನ್ನಿಸ್ತಾ ಉಂಟು ಅಂತ ನನಗೆ ಗೊತ್ತಿಲ್ಲ. ಬಟ್ ನಾನು ಯಾಕೆ ಇಷ್ಟು, ಹಾಗಾದರೆ ನಾನು ಇಷ್ಟೇ ಕೆಲಸ ಮಾಡೋದಾ? ಖಂಡಿತ ಅಲ್ಲ. ಇದಕ್ಕಿಂತ ಎಷ್ಟೋ ಕೆಲಸ ಇರ್ತದೆ. ಇಪ್ಪತ್ನಾಲ್ಕು ಗಂಟೆ ಅಂತ ಹೇಳುವಾಗ ಆರೂವರೆ ಏಳು ಗಂಟೆ ನಿದ್ದೆಗೆ ಹೋಗ್ತದೆ ಬಿಡಿ, ಉಳಿದ ಹೊತ್ತೆಲ್ಲ ಏನಾದರೂ ಕೆಲಸ ಇದ್ದೇ ಇರ್ತದೆ ಒಬ್ಬ ಮನುಷ್ಯ ಆದವರಿಗೆ. ಅದರಲ್ಲೂ ಹೆಣ್ಣು ಮಕ್ ಮದುವೆ ಆದಂಥ ಹೆಣ್ಣು ಮಕ್ಕಳಿಗೆ ತುಂಬ ಕೆಲಸ ಇರ್ತದೆ. ಮನೆಯಲ್ಲಿದ್ರಂತೂ ಕೇಳೋದು ಬೇಡ, ಚಿಕ್ಕ ಮಕ್ಕಳಿದ್ರೆ ಅದಕ್ಕಿಂತ ಮೊದಲು ಕೇಳೋದು ಬೇಡ. ಏನೋ ಒಂದು ಕೆಲಸ ಮಾಡ್ಲಿಕ್ಕೆ ಹೊರಡ್ತೇವೆ, ರಪ್ಪ ಮುಗಿಯೋದಾದರೂ ಸಣ್ಣ ಮಕ್ಕಳಿದ್ರೆ ಅವರಿಗಾಗಲೇ ಸುಸ್ಸು ಮೋಷನ್ ಎಲ್ಲ ಬರೋದು ಆಗಲೇ, ಅಥವಾ ಏನಾದರೂ ಲೂಟಿಂಗ್ ಕಾಣೋದು ಆಗಲೇ, ಕೂಡಲೇ ಅವರನ್ನು ಸಹ ನಾವು ಮೇಂಟೈನ್ ಮಾಡಬೇಕು. ಆಗ ಸಣ್ಣ ಕೆಲಸ ಆದರೂ ಅದು ಹಿಡ್ದದ್ದು ಉದ್ದಾಗಿ ಬಿಟ್ಟಿರ್ತದೆ, ಹೌದಾ ಅಲ್ವಾ? ಅನುಭವ ಇದ್ದವರು ಹೇಳಿ. ಹಾಗಾಗಿ ನಾನು ಹೇಳೋದು ಇಷ್ಟೇ, ಯಾರೋ ಒಬ್ಬರನ್ನು ನೋಡಿದ ತಕ್ಷಣ ತಕ್ಷಣಕ್ಕೆ ಜಡ್ಜ್ಮೆಂಟಿಗೆ ಬಂದು ಬಿಡಬೇಡಿ, ಇವ್ರು ಹೀಗೆ ಅಂತ.
ಬಟ್ ಅದೂ ಹೊರತಾಗಿ ಕೆಲವರಿಗೆ ಒಂದು ಸಿಕ್ಸ್ ಸೆನ್ಸ್ ಅಂತ ಇರ್ತದೆ, ಒಬ್ಬ ಮನುಷ್ಯನ ನೋಡಿದಾಗ ಹೀಗಿರಬಹುದು ಅಂತ. ಆದರೂ ಅದು ಹಂಡ್ರೆಡ್ ಪರ್ಸೆಂಟ್ ಸರಿಯಾಗಿರೋದಿಲ್ಲ, ಅಲ್ಲೂ ನಾವು ಎಡವಿರ್ತೇವೆ, ಆಯಿತಾ? ಪ್ಲೀಸ್ ಪ್ರತಿಮಾ ಕೆ ವಿ ಅವರೇ, ನೀವು ಇದು ಒಂದು ವ್ಲಾಗಿಗೆ ಅಲ್ಲ, ಎಷ್ಟೋ ವ್ಲಾಗಿಗೆ ನಿಮ್ಮ ಒಂದು ನೆಗೆಟಿವ್ ಶೇಡನ್ನು ಬಿಟ್ಟಿದ್ದೀರಾ. ಇನ್ನು ಮುಂದೆ ನಾನು ಅದನ್ನು ಬಿಡ್ತಾ ಹೋಗ್ತೇನೆ. ಇದು ಕೊನೆ ಸಲ ಆಗಿರ್ತದೆ ಪ್ರತಿಮಾ ಕೆ ವಿ ಅವರಿಗೆ. ಇಲ್ಲಿಗೆ ನಾನು ಸಹ ನಿಲ್ಲಿಸ್ತೇನೆ, ನೀವೇನು ಹೇಳಿದರು ನನಗೆಲ್ಲ. ಯಾಕಂತ ಹೇಳಿದರೆ ನಾನೇನು ಅನ್ನೋದನ್ನು ಪ್ರತಿ ಸಲ ಬಿಂಬಿಸಿ ಬಿಂಬಿಸಿ ತೋರಿಸಬೇಕಾದ ಅಗತ್ಯ ಖಂಡಿತ ಇಲ್ಲ, ಆಯಿತಾ? ನೋಡಿ, ರಾತ್ರಿ ಆಗುವಾಗ ಕೂದಲೆಲ್ಲ ಈ ಥರ ಆಗಿರ್ತದೆ. ಇನ್ನೊಂದು, ಇಷ್ಟೆಲ್ಲ ಕೆಲಸ ನಾನು ಒಬ್ಬಳೇ ಮಾಡಿದ್ನ? ಖಂಡಿತ ಅಲ್ಲ. ಇದರ ನೂರರ ಪಟ್ಟು ಜಾಸ್ತಿ ನನ್ನ ಅತ್ತೆ ಕೆಲಸ ಮಾಡಿದ್ದಾರೆ, ಆಯಿತಾ? ಜೊತೆಗೆ ಮಕ್ಕಳನ್ನ ನೋಡ್ಕೊಳ್ಳಿಕ್ಕೆ ಸಹ ನನಗೆ ಅವರು ಹೆಲ್ಪ್ ಮಾಡ್ತಾರೆ. ಹಾಗಾಗಿ ನಾನು ಒಬ್ಬಳೇ ಮಾಡಿದ್ದ ಅಂತ ಕೂಡ ಖಂಡಿತ ಕೇಳಬೇಡಿ, ಅವರು ಕೂಡ ಕೆಲಸ ನನಗಿಂತ ಜಾಸ್ತಿ ಮಾಡ್ತಾರೆ, ಆಯಿತಾ? ಹಾಗೆ ಇವಿಷ್ಟು ವಿಷಯನ ಹಂಚಿಕೊಳ್ಬೇಕಿತ್ತು. ಇನ್ನೂ ಒಂದು ನಾನು ಹೇಳುವುದೇನಂತ ಹೇಳಿದರೆ, ಅವರೊಬ್ಬರೇ ಆ ಥರ comment ಮಾಡೋರು. ಅದರ ಹೊರತಾಗಿ ಹಿಂದೆ ಬಿಟ್ಟು ಎಷ್ಟು ಜನ ಹೇಳ್ತಾರೆ ಗೊತ್ತಿಲ್ಲ, ಹಿಂದೆ ಬಿಟ್ಟು ಹೊಗಳುವವರು ಎಷ್ಟು ಜನ ಇದ್ದೀರಾ ಅಂತ ನಂಗೆ ಗೊತ್ತಿಲ್ಲ. ಬಟ್ ಒಳ್ಳೆ comment ಎಲ್ಲ ಮಾಡ್ತೀರಲ್ಲ, ಮನಸ್ಸು ತುಂಬ ಖುಷಿ ಆಗ್ತದೆ. ಜೊತೆಗೆ ನನಗೆ ಪಾಸಿಟಿವ್ ವೈಬ್ಸ್ ಕೊಡ್ತದೆ, ಪಾಸಿಟಿವ್ ಎನರ್ಜಿ ಕೊಡ್ತದೆ ಮರುದಿನದ ವ್ಲಾಗನ್ನು ಮಾಡಲಿಕ್ಕೆ ನಿಮ್ಮೆಲ್ಲರ ಕಮೆಂಟ್ಸ್ ನೋಡುವಾಗ. ಸೊ ನಿಮಗೆಲ್ಲ ತುಂಬ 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 thanks. ನಿಮಗೆಲ್ಲ ಅನ್ನಿಸಿರ್ಬೋದಲ್ಲ, ಬರೀ ಅವರದ್ದು ಮಾತ್ರ ಅಂತ ಹೇಳೋದು, ನಾವು ಅವರನ್ನು ಅಷ್ಟು ಹೇಳ್ತೇವೆ, ಅವ್ರಿಗೆ ಅದನ್ನು ಅಪ್ರಿಷಿಯೇಟ್ ಮಾಡಲಿಕ್ಕೆ ಆಗೋದಿಲ್ಲ ಅಂತ. ಖಂಡಿತ ನಾನು ಅಪ್ರಿಷಿಯೇಟ್ ಮಾಡ್ತೇನೆ. ಯಾಕಂತ ಹೇಳಿದ್ರೆ ನಿಮ್ಮ ಸಮಯವನ್ನು ತಗೊಂಡು ನನಗೆ ಪಾಸಿಟಿವ್ ಆಗಿ ನೀವು comment ಮಾಡ್ತೀರಲ್ಲ, ತುಂಬ ಥ್ಯಾಂಕ್ಫುಲ್ ನಿಮಗೆಲ್ಲ, ಆಯಿತಾ? ಇಷ್ಟು ಹೇಳ್ತಾ ಇಲ್ಲಿಗೆ ಈ ಭಾಷಣವನ್ನು ಮುಗಿಸುವ ಅಂತ ಅಂದ್ಕೊಂಡಿದ್ದೇನೆ. ಬೆಳಗ್ಗಿಂದ ಶುರುವಾಗಿತ್ತಲ್ಲ ರಗಳೆ, ಈಗ ಮುಗೀತದೆ, ಆಯಿತಾ? ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್. ಇಷ್ಟ ಆದರೆ ಖಂಡಿತ ಲೈಕ್ ಮಾಡಿ. ಹಾಗೆ ಇವತ್ತು ಶೇರ್ ಮಾಡಿ ಅಂತ ಹೇಳೋದು ಎಲ್ಲಿವರೆಗೆ ಅಂತ ಹೇಳಿದ್ರೆ, ಆ ಪ್ರತಿಮಾ ಕೇವಿ ನೋಡುವಲ್ಲಿವರೆಗೆ ಅಷ್ಟೆ. ಅವರಿಗೆ ಅನ್ನಿಸ್ಬೋದು, ಇರಲಿ. ಹಾಗೆ ನಿಮ್ಮ ಅನಿಸಿಕೆಗಳೇನಾದರೂ ಇದ್ದರೆ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಒಂದು ತಿಳಿಸಿಬಿಡಿ. ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ರಿ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಆಗಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೇನೆ. ಅಲ್ಲಿವರೆಗೆ ನಮಸ್ಕಾರ.